ನಮಸ್ಕಾರ ಎಲ್ಲ ಕಲಾವಿದರು. Facebook page, YouTube, ShareChat, Insta, totally social ಮೀಡಿಯಾದಲ್ಲಿ ಇರ್ತಕ್ಕಂಥದ್ದೆಲ್ಲ ಎಲ್ಲ ಕಲಾವಿದರು. ನಾನು ಶ್ರೀಕಾಂತ್ ಬಿಲಿಕೇರಿ, ಬೇವೂರು, ಬಾಗಲಕೋಟೆ ತಾಲೂಕು. ಇವತ್ತಿನ ದಿವಸ ನಾವು ಸಂದರ್ಶನ ಮಾಡೋಕೆ ಬಂದಿದ್ದು ಸ್ಥಾವರ ಮಠ ಗುರುಗಳನ್ನು. ತಾವೆಲ್ಲ ಕೇಳಿದಿರಿ ಸ್ಥಾವರ ಮಠ ಅವರ ಹಾಡುಗಳನ್ನು, ಯೂಟ್ಯೂಬ್ನಲ್ಲೂ ಕೇಳ್ತೀರಿ, ಎಷ್ಟೋ ಹಾಡುಗಳು ಫೇಸ್ಬುಕ್ನಲ್ಲಿ ಅದಾವು. ಇವಾಗ ಹೊಸದಾಗಿ ನಾನು ಅವ್ರನ್ನೇನು ಪರಿಚಯ ಮಾಡ್ತೀನಿ ಅಂತಲ್ಲ, ದಶಕಗಳ ಹಿಂದೆನೇ ಅವರ ಹಾಡುಗಳು ಸಾಕಷ್ಟು ಪ್ರಸಿದ್ಧಿ ಪಡೆದಾವು. ಭಾಳ ಮಂದಿ ಅವ್ರನ್ನ ಯಾರನ್ನೂ ನೋಡೇ ಇಲ್ಲ, ನಾನು ನೋಡಿರಲಿಲ್ಲ. ಹಂಗಾಗಿ ಇವತ್ತಿನವರೆಗೂ ಬರೀ ಸ್ಥಾವರ ಮಠ ಸ್ಥಾವರ ಮಠ ಅವರ ಹಾಡುಗಳನ್ನು ಹಾಡಿದವರಿಂದ ಕೇಳಿದ್ವಿ. ಸ್ವತಃ ಹಾಡಿದವ್ರಿಗೂ ಕೂಡ ಸ್ಥಾವರ ಮಠ ಅಂತ ಹಾಡಿದ್ರು ಹೊರತಾಗಿ ಸ್ಥಾವರ ಮಠ ಅವರು ಯಾರು, ಎಲ್ಲಿ ಅವರು, ಅವ್ರು ಬರೆದಿರ್ತಕ್ಕಂಥ ಎಷ್ಟೋ ಮಂದಿ ಹೇಳ್ತಿದ್ರು, ಏ ಅವ್ರು ಇರಾಕಿಲ್ರಿ, ಅವ್ರು ಇರಾಕಿಲ್ರಿ ಅಂತಂದು. ಹಿಂಗೆ ಇರಾಕಿಲ್ರಿ ಅಂತ ಯಾಕಂತೀರಿ ಗೊತ್ತಾ ಅಂದ್ರೆ, ಇಲ್ರಿ ನಾವು ನೋಡಿಲ್ಲ, ಸಣ್ಣ ಹುಡುಗರು ಇದ್ದಾಗಿಂದ ನಾವು ಹಾಡು ಕೇಳೀವಿ, ಬಹುಶಃ ಇಲ್ಲಿ ತನಕ ಇರಾಕಿಲ್ಲ ಅಂತ. ಈ ಥರ ಅನ್ನಕ ತಕ್ಷಣ ಅದು ಹೆಂಗೆ ಸರಿ ಬಿಡು ಹೋಗ್ಲಿ ಅಂತ ನಾನು ಹಂಗೆ ಸುಮ್ಕಾದೆ. ಹಂಗೆ ಅವ್ರ ಹೆಸರು ಕೇಳ್ತಾ ಕೇಳ್ತಾ ಭಾಳ ಮಂದಿನ ಕೇಳಿದೆ, ಯಾರಿಗೂ ಅವರು ಸರಿಯಾದ ಅಡ್ರೆಸ್ ಸಿಕ್ಕಲಿಲ್ಲ. ಕೊನೆಗೆ ನಮ್ಮ ಇಟ್ಗಿಯ ಚಾನ್ಸ್ ಸಾಬ್ ವಾಲಿಕರ್ ಅವ್ರಿಗೆ ಅಂದೆ, ಸ್ಥಾವರ ಮಠ ಅನ್ನೋರು ಈ ಹಾಡುಗಳನ್ನ ಏನಾರು ಹಾಡಿರೇನ್ರಿ ಅವ್ರ ಸಾಹಿತ್ಯ ಅಂದೆ. ಯಾವ ಸಾಹಿತ್ಯ ಭಾಳ ಮಂದಿ ಹಾಡ್ಯಾರ, ಲೋಕಲ್ ನಮ್ಮ ಕಲಾವಿದರು ಹಾಡ್ಯಾರ, ಕ್ಯಾಸೆಟ್ಗಳು ಬಂದಾವು, ಅವರ ಪುಸ್ತಕ ದೇಶಭಕ್ತಿ ಗೀತೆಗಳು ಅಂತಕ್ಕಂಥದ್ದು ಪುಸ್ತಕಗಳು ಬಂದಾವು, ಮತ್ತು ಇನ್ನೊಂದು ಹಿತವಚನ ಅಂತಕ್ಕಂಥ ಪುಸ್ತಕಗಳು ಬಂದಾವು. ಸಾಕಷ್ಟು ಹಾಡುಗಳು, ಎಷ್ಟೋ ಹಾಡುಗಳು ಪ್ರಿಂಟ್ ಆಗಿಲ್ಲ, ಬಟ್ ಅವ್ರ ಹಾಡುಗಳನ್ನು ಪುಸ್ತಕದಿಂದ ತೊಗೊಂಡೋಗಿ ನೇರವಾಗಿ ಹಾಡ್ಯಾರ, ಹಿಂಗಾಗಿ ಅವರು ಪ್ರಿಂಟ್ ಮಾಡಿಲ್ಲ ಅಂದರು. ಅವಾಗ ನಂದೆ ಅವ್ರನ್ನೇನಾರು ನೋಡಿರೇನ್ರಿ ಅಂದೆ. ಏ ನೋಡಿರೇನಕ್ಕೇನ್ರಿ, ಇಲ್ಲೇ ನಮ್ಮ ಮುದ್ದೇಬಿಹಾಳ ತಾಲೂಕು ನಾಲತವಾಡದವರು, ಬೇಕಾದ್ರೆ ಬರ್ರಿಲ್ಲ ಒಂದು ಸಾರಿ ಸಂದರ್ಶನ ಮಾಡೋಣ ಅಂದರು. ಅಂದಿಂದ ಹಂಗಾರ ಅವ್ರು ಅದಾರ, ನಾವು ಸ್ವಲ್ಪ ಕಾಂಟ್ಯಾಕ್ಟ್ ನಂಬರ್ ತೊಗೊಳ್ರಿ ಅಂದೆ. ಇಲ್ಲ ಅವ್ರ ನಂಬರ್ ನನ್ನ ಕಡೆ ಐತಿ, ನಾನು ಮಾತಾಡ್ತೀನಿ, ನೀವು ಯಾವತ್ತು ಬರ್ತೀರಿ ಹೇಳ್ರಿ ಅಂತಂದರು. ಅಂದಿಂದ ಸರಿ ಅಂದ್ಕೊಂಡು ಹಂಗಾರೆ ಅಂತಂದು ಇವತ್ತಿನ ದಿವಸ ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಡು ಬಂದೀವಿ. ಸ್ಥಾವರ ಮಠ ಅವರು ಅದಾರ, ಯಾರ್ಯಾರು ತಪ್ಪು ತಿಳ್ಕೊಂಡಿರಿ ಮತ್ತು ಸರಿಪಡಿಸ್ಕೊಡ್ರಿ. ಅದಾರ ಇರ್ತಾರ ಕೂಡ, ಇನ್ನೂ ಆರಾಮಾಗಿ ಓಡಾಡ್ಕೊಂಡು ಅದಾರ. ಸ್ವಲ್ಪ ಹೆಚ್ಚು ಕಡಿಮೆ 80 ವರ್ಷ ಆಗಿರ್ಬೋದು ಅನ್ಕೊಂತೀನಿ, 80 ವರ್ಷ ಮೇಲಾಗಿದಾವು, ಬಟ್ ಇನ್ನೂ ಆರಾಮಾಗಿದಾರ, ಇನ್ನೂ ಒಕ್ಕಲ್ತನ ಮಾಡ್ತೀನಿ ಅಂತ ಹೇಳ್ತಾರೆ ಅವರು. ಅದಕ್ಕೆ ಅವ್ರು ಇನ್ನೂ ಆರೋಗ್ಯವಂತರಾಗಿದಾರ, ಆರೋಗ್ಯವಂತರಾಗಿರಲಿ. ಅವರು ಬರೆದಿರ್ತಕ್ಕಂಥ ಸಾಹಿತ್ಯದ ಒಂದು ಹಾಡನ್ನು ಮೊದಲು ಪುಟ್ಟರಾಜ ಅವ್ರ ಹಾಡುಗಳನ್ನು ಕೇಳ್ಕೊಂಡು ಬರೋಣ, ಅದಂತರ ಅವ್ರ ಬಗ್ಗೆ ಮಾತಾಡೋಣ.
ಗಾನಗಂಧರ್ವ ಗುರುವರ, ಪುಣ್ಯ ಪುರುಷ ಪುಟ್ಟರಾಜಯತಿವರ. ಗಾನಗಂಧರ್ವ ಗುರುವರ, ಪುಣ್ಯ ಪುರುಷ ಪುಟ್ಟರಾಜಯತಿವರ. ಗಾನಗಂಧರ್ವ ಗುರುವರ, ಪುಣ್ಯ ಪುರುಷ ಪುಟ್ಟರಾಜಯತಿವರ. ನಿರ್ಮಲ ನಿರ್ವಿಕಾರ ನಿರಾಡಂಬರ, ನಿರ್ಮಲ ನಿರ್ವಿಕಾರ ನಿರಾಡಂಬರ, ಸದಾ ಶಾಂತ ಮೂರ್ತಿ ಮಂಗಳಕಾರ, ಸದಾ ಶಾಂತ ಮೂರ್ತಿ ಮಂಗಳಕಾರ, ಓಂಕಾರನಾದ ಪ್ರಿಯ ಸ್ವರೂಪರ, ಓಂಕಾರನಾಥ ಪ್ರಿಯ ಸ್ವರೂಪರ, ಆಗಾಧ ಸಂಗೀತ ಜ್ಞಾನ ಯೋಗೇಶ್ವರ, ಆಗಾಧ ಸಂಗೀತ ಜ್ಞಾನ ಯೋಗೇಶ್ವರ, ಗಾನಗಂಧರ್ವ ಗುರುವರ, ಪುಣ್ಯ ಪುರುಷ ಪುಟ್ಟರಾಜಯತಿವರ. ವಾಣಿಯ ವೀಣೆಯ ಝೇಂಕಾರದಲ್ಲಿ, ವಾಣಿಯ ವೀಣೆಯ ಝೇಂಕಾರದಲ್ಲಿ, ಕೃಷ್ಣನ ಕೊಳಲಿನ ನೀನಾದದಲ್ಲಿ, ಕೃಷ್ಣನ ಕೊಳಲಿನ ನೀನಾದದಲ್ಲಿ, ನಾರದರ ತಂಬೂರಿಯ ಮಿಡಿತದಲ್ಲಿ, ನಾರದರ ತಂಬೂರಿಯ ಮಿಡಿತದಲ್ಲಿ, ಮಹಾನ್ ಸಾಧಕನಾದೆ ಸಂಗೀತ ಜ್ಞಾನದಲ್ಲಿ, ಮಹಾನ್ ಸಾಧಕನಾದೆ ಸಂಗೀತ ಜ್ಞಾನದಲ್ಲಿ, ಗಾನಗಂಧರ್ವ ಗುರುವರ, ಪುಣ್ಯ ಪುರುಷ ಪುಟ್ಟರಾಜಯತಿವರ. ಅಂಧರ ಬಾಳನು ಮಾಡಿದೆ ನೀ ಸುಂದರ, ಅಂಧರ ಬಾಳನು ಮಾಡಿದೆ ನೀ ಸುಂದರ, ಬಂಧವ ಕಳೆಯುವ ದಿನಕಾರ, ಸಂಬಂಧವ ಕಳೆಯುವ ದಿನಕಾರ, ಕಿರಿ ಕಿರಿ ಕಿರಿಕಿರಿಯಿಂದ ಬಹುದೂರ, ಕಿರಿ ಕಿರಿ ಕಿರಿಕಿರಿಯಿಂದ ಬಹುದೂರ, ಸಂಗೀತಾರಾಧಕರಿಗೆ ಆದೆ ನೀ ಆಧಾರ, ಸಂಗೀತಾರಾಧಕರಿಗೆ ಆದೆ ನೀ ಆಧಾರ, ಗಾನಗಂಧರ್ವ ಗುರುವರ, ಪುಣ್ಯ ಪುರುಷ ಪುಟ್ಟರಾಜ ಯತಿವರ, ಪುಣ್ಯ ಪುರುಷ ಪುಟ್ಟರಾಜ ಯತಿವರ, ಪುಣ್ಯ ಪುರುಷ ಪುಟ್ಟರಾಜ ಯತಿವರ.
ಪುಟ್ಟರಾಜ ಗುರುಗಳ ಗೀತೆ ನಂತರ ಅವ್ರ ಜೊತೆ ಸಂಭಾಷಣೆಯನ್ನು ಮುಂದುವರಿಸ್ತೀನಿ. ಎಲ್ಲಿವರೆಗೂ ಓದಿರಿ ಗುರುಗಳ?
ನಮ್ಮದು ಶಿಕ್ಷಣ BA B.Ed ಆಗಿದೆ.
BA B.Ed. ಹಾಂ.
ಆನಂತರ ಶಿಕ್ಷಣ ಮುಗಿದ ತಕ್ಷಣ ಈ ಉದ್ಯೋಗಕ್ಕಾಗಿ ಅಲ್ಲಲ್ಲೇ ಅಡ್ಡಾಡಿದ್ವಿ.
ಹ್ಞೂ ರೀ.
ಆದರೂ ಸಿಗಲಿಲ್ಲ.
ಹ್ಞೂ ರೀ.
ಮತ್ತು ಹೊಲ ಮನೆಯೂ ಇದ್ದು ಅದರೊಳಗೆ ತೊಡಗಿಸಿಕೊಂಡ್ವಿ.
ಹ್ಞೂ ರೀ.
ಮುಂದೆ ಏನದ, ಅಲ್ಲೇ ಇದ್ದೂರಾಗ ಇದು ನಿರುದ್ಯೋಗಿ ಪದವೀಧರರಿಗೆ ಒಂದು
ಹಾಂ, ಅವತ್ತೇ ಸ್ಟೈಫಂಡ್ರಿ ಕೊಡ್ತಾ ಇದ್ರು.
ಕೊಡ್ತಿದ್ರು ಸ್ಟೈಪಂಡ.
ಹೌದು.
ಅದ್ರೊಳಗೂ ಇದ್ವಿ. ಅದು ಇದು ಗೌರವಧನ ಕೊಡ್ತಿದ್ದರು.
ಹಾಂ ರೀ.
ಏನು ರೀ, ಹಂಗೆ ಅಲ್ಲೇ ಸುಮಾರಾಗಿ ಒಂದು 10-12 ವರ್ಷ ತನಕನೂ ಅದರೊಳಗನ ಬಂದಿದ್ದೆ ಹಂಗೆ.
ಹ್ಞೂ ರೀ.
ಮುಂದೆ ಸರ್ಕಾರದವರು ನಮ್ಮನ್ನು ಏನದ ನೌಕರಿ ಕಾಯಮಾಗಿ ಕೊಡಬೇಕಂತ ಒಂದು ಆದೇಶ ಹೊರಡಿಸಿ ನಮ್ಮನ್ನು ತೊಗೊಂಡ್ರು.
ಹ್ಞೂ ಹ್ಞೂ. ಎಲ್ಲಿಗೆ ತೊಗೊಂಡ್ರು?
ಅದು ರೆವೆನ್ಯೂ ಡಿಪಾರ್ಟ್ಮೆಂಟ್ನೊಳಗೆ ಇದು ವಿಲೇಜ್ ಅಕೌಂಟೆಂಟ್ ಅಂತ ತೊಗೊಂಡ್ರು.
ಹಾಂ. ಹಾಂ, ವಿಲೇಜ್ ನಂತರ ತಲಾಟೆ ಜಾಬ್ ಮಾಡಿದಿರಿ.
ತಲಾಟಿ.
ಇವತ್ತಿಗೆ ನಿವೃತ್ತ ತಲಾಟೆ ಅವರು.
ನಿವೃತ್ತ ತಲಾಟಿ.
ಯಾವ್ಯಾವ ಊರಿಗೆ ಡ್ಯೂಟಿ ಮಾಡಿದಿರಿ?
ಮೊದಲ ಇಂಗ್ಲೀಷ್ ವರ್ಕ್.
ಹಾಂ, ಬಸವನಾಡು.
ಬಸವಣ್ಣವರ ನಾಡು.
ನಾಡು, ಹ್ಞೂ ರೀ.
ಇಂಗ್ಲೀಶ್ವರ ನಂತರ ಇಲ್ಲಿ ಹಳ್ಳೂರು, ಆಮೇಲೆ ಈ ಕಡೆ ಬಿದ್ದೂರು, ಆಮೇಲೆ ನಾಲತವಾಡ, ನಾಗದೇನಾಳ, ಹಿಂಗೆ ಅಡ್ಡಾಡಿ.
ಹ್ಞೂ. ಹಾಂ. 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 ಅಲ್ಲ, ಅಲ್ಲೇ ಸರ್ವಿಸ್ ಮಾಡಿದ್ರಿ. ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರಿ?
ಭಾಳ ಸರ್ವಿಸ್ ಸಿಗಲಿಲ್ಲ ನನಗೆ.
ಹಾಂ.
ಸ್ವಲ್ಪ ಅಂದ್ರೂ 15 ವರ್ಷ ಮಿನಿಮಮ್ ಸರ್ವಿಸ್ ಸಿಕ್ತು.
15 ವರ್ಷ ಸರ್ವಿಸ್ ಸಿಕ್ತು.
ಹ್ಞೂ.
ಇವತ್ತಿಗೆ ಪೆನ್ಷನ್ ಬರುತ್ತೆ?
ಬರ್ತೈತೆ ರೀ.
ಎಷ್ಟು ಬರುತ್ತೆ?
ಏನದು ಅಷ್ಟು ತೃಪ್ತಿದಾಯಕ ಏನಲ್ಲ.
ಅಲ್ಲ, ತೃಪ್ತಿ ಯಾವುದಕ್ಕೂ ಆಗಂಗಿಲ್ಲ. ತೃಪ್ತಿ ಯಾರು ಪಡೋಕ್ಕಾಗಲ್ಲ.
ಆದ್ರೂ ಆದ್ರೂ ದೇವ್ರು ಕೊಟ್ಟ ಪ್ರಸಾದ ಅಂತ ತಿಳ್ಕೊಂಡು ಅದು ಸಂತೋಷದಿಂದ ತೊಗೊತೀವಿ.
ಹಾಂ. ಹಾಂ.
ಒಂದು 10-12 ಸಾವಿರ ಬರ್ತದೆ ರೀ.
ಅಡ್ಡಿ ಇಲ್ಲ.
ಏನು ಜಮೀನು ಅದಾವೆ ರೀ.
ಜಮೀನು ಗಿಮೀನೆಲ್ಲ ಅದಾವು. ಜಮೀನು ಅದಾವು.
ಒಂದು 12 ಎಕರೆ ಅದಾವೆ.
ಯಾಕಂದ್ರೆ ನಿಮ್ಮ ಹಾಡುಗಳನ್ನ ಭಜನಾದವರು ಹಾಡ್ಯಾರ, ಸುಗಮ ಸಂಗೀತದವರು ಹಾಡ್ಯಾರ, ಕರ್ನಾಟಕ ಸಂಗೀತದವರು ಹಾಡ್ತಾರ, ಹಾಗೆ ತತ್ವ ಪದಗಳ ಕಲಾವಿದರು ಕೂಡ ಹಾಡ್ಯಾರ.
ಹಾಂ. ಹ್ಞೂ ರೀ.
ಯಾಕೆ ನಿಮ್ಮ ಹೆಸರು ಬೆಳಕಿಗೆ, ಹೆಸರು ಅಷ್ಟೇ ಬೆಳಕಿಗೆ ಬಂತು, ಮಕಾನ ಯಾರು ನೋಡಿಲ್ಲಲ್ಲ?
<laughs> ಅಂದ್ರೆ ನಾನು ಹಾಡುಗಾರಿಗೆ, ಕಲಾವಿದರಿಗೆ ಏನದ ನನ್ನ ಸಾಹಿತ್ಯ ಕೊಡ್ತಿದ್ದೆ, ಹಾಡಲಿ, ಬೆಳಕಿಗೆ ಬರಲಿ, ಪ್ರಚಾರ ಆಗಲಿ ಅನ್ನೋ ಉದ್ದೇಶ.
ಹ್ಞೂ. ಅಲ್ಲಲ್ಲ, ಹಾಡುಗಳು ಪ್ರಚಾರ ಆದ್ರು ನೀವ ಪ್ರಚಾರ ಆಗಲಿಲ್ಲ.
<laughs> ಹೌದು, ಅದು ಅಷ್ಟೊಂದು ಅದ್ರ ಬಗ್ಗೆ
ಯಾಕಂದ್ರೆ ಇವತ್ತಿನ ದಿವಸ ಸಾಹಿತ್ಯ ಬರೀತಕ್ಕಂಥವ್ರು ಸಾಕಷ್ಟು ಜನ ಅದಾರ.
ಆಸಕ್ತಿ. ರಗಡ್ ಬರ್ತಾರೆ.
ಕಾಲೇಜ್ ಹುಡುಗಿ ಬಂದು, ಹೈಸ್ಕೂಲ್ ಹುಡುಗಿ ಬಂದು, ಆಗ ಆಕೆ ಮಿಡಿ ಈಕೆ ಲಂಗ ಅಂತಕ್ಕಂಥ ಹಾಡುಗಳು ಸಾಕಷ್ಟು ಬೆಳಕಿಗೆ ಬರ್ತಾವು.
ಹೌದು.
ಎಲ್ಲೇ ಹೊರಗೆ ಹೋದ ತಕ್ಷಣ ಆ ಹಾಡಿನ ಬರ್ದ ಇವನ ನೋಡು, ಈ ಹಾಡು ಬರ್ದ ಇವನ ನೋಡು ಅನ್ನುವಂಥವ್ರು ಅದಾರ.
ಹೌದು.
ಸಾವಿರ ಸಾವಿರ ಲೆಕ್ಕದಲ್ಲಿ ಸಾಹಿತ್ಯ ಮಾಡಿದ್ರು ಕೂಡ ಹೆಸರು ಅಷ್ಟ ಸಾವಿರ ಮಠ ಅನ್ನೋದು ಗೊತ್ತಾತು.
ಹೌದು. ಹೌದು.
ಆದ್ರೆ ಅವ್ರು ನಿಮ್ಮ ರಸ್ತಾದಲ್ಲಿ ನೋಡಿ ಇವರ ನೋಡು ಅಂತ ಅಂದಿಲ್ಲ ಯಾರು ನನಗೆ ತಿಳಿದ ಮಟ್ಟಿಗೆ.
ಇಲ್ಲ, ಇಲ್ಲ, ಇಲ್ಲ.
ಯಾಕಂದ್ರೆ ನಾನು ನೋಡಿಲ್ಲ, ಬರೀ ಹೆಸರು ಕೇಳ್ಕೊಂಡು ಬಂದವನು.
ಇಲ್ಲ.
ಹಂಗಾಗೋದಕ್ಕೆ ಏನು ಕಾರಣ ಅಂತೇಳಿ?
ಹಂಗಾದಕ್ಕೆ ಅವರು ಕಲಾವಿದರ ಜೋಡಿ ಕೂಡಿ ಇರಲಾರ್ದು.
ಕೂಡಿರ್ಲಾರ್ದು.
ಹಾಂ.
ಹ್ಞೂ ರೀ.
ಅವ್ರ ಕೂಡ ನಾನು ಬೆರೆತು ಅವರೊಂದಿಗೆ ಹೋಗೋದು ಬರೋದು ಮಾಡಿದ್ರೆ ಆಗ್ತಿತ್ತು.
ಹಾಂ ಹಾಂ.
ನನಗೆ ಅವರು ನನ್ನ ಸಾಹಿತ್ಯ ಹಾಡಿದ್ರೆ ಅಷ್ಟೇ ತೃಪ್ತಿ ಸಿಗ್ತಿತ್ತು ನನಗೆ.
ಹ್ಞೂ ರೀ.
ಸಾಕಪ್ಪ, ಅವ್ರು ಹಾಡ್ಯಾರ, ಬರೀ ಅವ್ರು ಹಾಡೋದು ಕೇಳಿದ್ರೆ ಸಾಕಂತಿದ್ದೆ ನಾನು.
ಹಾಂ ಹಾಂ.
ಹಾಂ, ಇನ್ನೊಂದು ಇನ್ನೊಂದು ಅಪೇಕ್ಷೆ, ಎಲ್ಲರೂ ಕೇಳಿ ನಂದು ಪ್ರಚಾರ ಆಗಲಿ, ಹೆಸರು ಬರಲಿ ಅನ್ನೋ ಉದ್ದೇಶ ಇಟ್ಕೊಂಡಿಲ್ಲ.
ನಾನು ಬರ್ದಿರ್ತಕ್ಕಂಥ ಸಾಹಿತ್ಯ ಹಾಡಿದ್ರಲ್ಲ. ಇಟ್ಕೊಂಡಿಲ್ಲ.
ಇಲ್ಲ.
ಹ್ಞೂ ರೀ. ಸುಮ್ಮನೆ ಜನ ಹಾಡಿದ್ರೆ ಸಾಕು ಅಂತಕ್ಕಂಥದ್ದು.
ಅಂಥದ ಅಂದ್ರೆ.
ಹ್ಞೂ ರೀ. ಓಕೆ, ಭಾಗ ಒಂದನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಭಾಗ ಎರಡನ್ನು ಮುಂದುವರಿಸ್ತೇನೆ ಅಂತ. ಇದೇ ಸಂಭಾಷಣೆ ಮುಂದುವರಿಸ್ತೇನೆ. ಒಂದು ಭಾಗ ಇಲ್ಲಿಗೆ ಮುಕ್ತಾಯ ಆಯಿತು. ಸ್ವಲ್ಪ ಅಲ್ಲಿ ಕ್ಲಿಕ್ ಮಾಡಿ.